Kamal Haasan ಎಡಬಿಡಂಗಿತನ, ಶಿವಣ್ಣನ ಗೌರವ ಪತನ.
தமிழிலிருந்து பிறந்ததுதான் உங்கள் பாஷை.
See, uh, see, it's what I should not tell them. What is supposed to be told or not, that is his wish.
Shivanna ಎಡವಿದ್ದು ಅಲ್ಲಲ್ಲ ಇಲ್ಲಿ, ಈಗ ಆಳಿಗೊಂದು ಕಲ್ಲು. ಶಿವಣ್ಣ ಸರಿಯೇ ತಪ್ಪೆ, ಯಾರು ಸಾರಿಸಿದರೂ ತಿಪ್ಪೆ.
நான் வந்து எப்பயும் கமல்ஹாசன் ஃபேனாக தான் இருப்பேன், அது மாறவே மாறாது. நான் ஏதோ லாஸ்ட் டைம் வரும்போது கூட ஒரு ஃபங்க்ஷனில் சொல்லியிருந்தேன், கமல்ஹாசன் ஃபேன் எப்பயும் எனக்கு பிடிக்கான்னு. எனக்கு தெரியல, I don't know.
ಸದ್ಯ ನಟ ಶಿವರಾಜ್‌ಕುಮಾರ್ ಬಹುತೇಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಕೆಲವರಂತೂ ಇದೇ ಅವಕಾಶ ಅಂದ್ಕೊಂಡು ಶಿವಣ್ಣನ ಮೇಲೆ ಮಾತಿನ ಬಾಣಗಳ ಪ್ರಯೋಗ ಮಾಡಿ ತಮ್ಮ ಚಪಲವನ್ನ ತೀರಿಸಿಕೊಳ್ತಿದ್ದಾರೆ. ಎಷ್ಟೋ ಜನ ಹಳೆಯ ಕೋಪಗಳನ್ನೆಲ್ಲ ಈ ಸಮಯದಲ್ಲಿ ಸಮರ್ಥವಾಗಿ ತೀರಿಸಿಕೊಳ್ತಾ ಇದ್ದಾರೆ. ಹಿಂದೆ ಕೆಲವರು ಕನ್ನಡ ಹೋರಾಟದ ಹೆಸರಲ್ಲಿ ಪರಭಾಷೆಯವರಿಂದ ಸುಲಿಗೆಗೆ ಇಳಿದಿದ್ದು, ದೊಡ್ಡವರಾಗಿದ್ದು ಯಾರಿಗೂ ಗೊತ್ತಿಲ್ಲದ ರಹಸ್ಯವೇನೂ ಅಲ್ಲ. ಈ ಸಮಯದಲ್ಲಿ ಕೆಲವು ಡೋಂಗಿ ಹೋರಾಟಗಾರರು ರಾಜ್‌ಕುಮಾರ್ ಅವರ ಹೆಸರನ್ನೂ ಬಳಸ್ಕೊಳ್ತಾ ಇದ್ದಿದ್ದು ಗಮನಕ್ಕೆ ಬಂದಾಗ ರಾಜ್‌ಕುಮಾರ್ ಹಾಗೂ ಅವರ ಕುಟುಂಬ ಅಂಥವರನ್ನ ದೂರ ಇಟ್ಟು ಅಂತರವನ್ನ ಕಾಯ್ದುಕೊಳ್ತಾರೆ. ಇದರಿಂದ ಭಾಷೆ ಹೆಸರಲ್ಲಿ ಬಿಸ್ನೆಸ್ ಮಾಡ್ತಿದ್ದ ಕೆಲವರಿಗೆ ತೊಂದರೆಯಾಗಿತ್ತು. ಅಂತಹ ಕೆಲವರಿಗೆ ಇನ್ನೂ ಆ ಕೋಪ ಇದೆ. ಅಂಥವರಲ್ಲಿ ಕೆಲವರು ಇದೀಗ ಮತ್ತೆ ಕನ್ನಡ ಭಾಷೆಯನ್ನ ಮುಂದಿಟ್ಕೊಂಡು ಶಿವರಾಜ್‌ಕುಮಾರ್ ಅವರ ಮೇಲೆ ಸೇಡು ತೀರಿಸಿಕೊಳ್ತಿದ್ದಾರೆ.
ನಾವಿವಲ್ಲ ಕನ್ನಡಕ್ಕೋಸ್ಕರ ಹೋರಾಡ್ತೀವಿ, ಸಾಯ್ತೀವಿ ಬೇಕಾದ್ರೆ. ಬರೀ ಮಾತಲ್ಲಿ ಮಾತಾಡಿ ಸುಮ್ಮನೆ ಸತಿ ನ್ಯೂಸ್ ಮಾತಾಡ್ಬಿಟ್ಟು ದೊಡ್ಡ ಪೋಸ್ಟ್ ಕೊಡೋದು ದೊಡ್ಡ ವಿಷಯ ಅಲ್ಲ. ಕನ್ನಡಕ್ಕೆ ನಾವ್ ಏನ್ ಮಾಡ್ತೀವಿ ಅಂತ ನೀವೇ ಹುಡುಕ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ಅಲ್ಲೇ ಆನ್ಸರ್ ಸಿಗುತ್ತೆ. ನೀವೇನ್ ಮಾಡ್ತೀರಾ ಕನ್ನಡ ಸಿನಿಮಾಗೆ? ಬರೀ ಸ್ಟಾರ್ ಸಿನಿಮಾಗಳು ಮಾತ್ರ ಪ್ರೋತ್ಸಾಹ ಕೊಡೋದಲ್ಲ, ಹೊಸಬ್ರಿಗೂ ಪ್ರೋತ್ಸಾಹ ಕೊಡ್ಬೇಕು. ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ, ಬಿಟ್ಬಿಟ್ಟು ಹೋಗ್ತೀರಾ. ಕನ್ನಡ ಪ್ರೋತ್ಸಾಹ ಮಾಡಿ ಹೆಂಗ್ ಕನ್ನಡ ಬೆಳೆಯುತ್ತೆ ಹೇಳಿ? ಕನ್ನಡ ಬೆಳೆಯೋದು ಇದಿಷ್ಟು ಮಾತ್ರ ಅಲ್ಲ, ನೀವು ನಮ್ಮ ಕೈಯಲ್ಲಿದೆ, ನಮ್ಮ ಜವಾಬ್ದಾರಿ ಆಗುತ್ತೆ. ದಯವಿಟ್ಟು ಬೇರೆ ತರ ಅರ್ಥ ಮಾಡ್ಕೋಬೇಡಿ. ನಿಮ್ ಮನಸ್ಸು ನೀವೇ ಮುಟ್ಟು ನೋಡ್ಕೊಳ್ಳಿ, ನಾವ್ ಮಾಡ್ತಿರೋ ಸರಿನಾ ತಪ್ಪಾ ಅಂತ ನೀವೇ ನೋಡ್ಕೊಳ್ಳಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ, ನಿಮಗೆ ಉತ್ತರ ಸಿಗುತ್ತೆ. ಸೊ ಅದರಿಂದ ಕಮಲ್ ಹಾಸನ್ ಅವ್ರ ಬಗ್ಗೆ ನಾ ಏನ್ ದೊಡ್ಡ ಮಾತಾಡ್ಬೇಕಾಗಿಲ್ಲ. ಖಂಡಿತ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಹಿರಿಯರು, ಅವರು ನಾವು ಸಿನಿಮಾ ರಂಗದಲ್ಲಿ ಬಹಳ ಬಹಳ ಕನ್ನಡ ಸಿನಿಮಾನು ಮಾಡಿದವರು, ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಖಂಡಿತ ಏನ್ ಮಾಡ್ಬೇಕು ಅದು ಖಂಡಿತ ಮಾಡ್ತಾರೆ ಅಂತ ಅವ್ರ ಭರವಸೆ ಇದೆ.
ಇನ್ನು ಕೆಲವರು ಶಿವಣ್ಣ ಕಾಂಗ್ರೆಸ್ಗೆ ಬೆಂಬಲ ನೀಡಿದ್ದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಕೂಡ ಈ ಅವಕಾಶ ಬಳಸ್ಕೊಳ್ತಾ ಇರೋದು ಸುಳ್ಳಲ್ಲ. ಅಂದಹಾಗೆ ಕಮಲ್ ಹಾಸನ್ ಕನ್ನಡಕ್ಕೆ ಅವಹೇಳನ ಮಾಡಿದ ವಿಚಾರದಲ್ಲಿ ಶಿವಣ್ಣ ಎಡವಿಲ್ಲ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಆದ್ರೆ ಇದೇ ಅವಕಾಶ ಅಂದ್ಕೊಂಡು ಹಳ್ಳಕ್ಕೆ ಬಿದ್ದಾಗ ಆಳಿಗೊಂದು ಕಲ್ಲು ಅನ್ನೋ ಹಾಗೆ ಕಮಲ್ ಹಾಸನ್ ಸಾಲಿನಲ್ಲಿಯೇ ಶಿವಣ್ಣನವರನ್ನ ನಿಲ್ಲಿಸಿ ನಿಂದಿಸೋದು, ವಿರೋಧಿಸೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಹುಟ್ಟದೇ ಇರೋದಿಲ್ಲ.
ಚೆನ್ನೈನಲ್ಲಿ ನಡೆದಂತಹ ಥಗ್ ಲೈಫ್ ಚಿತ್ರದ ಸಮಾರಂಭಕ್ಕೆ ಅತಿಥಿಯಾಗಿ ಹೋಗಿದ್ದ ಶಿವಣ್ಣನವರ ಬಗ್ಗೆ ಮಾತಾಡ್ತಾ ಕಮಲ್ ಹಾಸನ್ ತನ್ನ ಅಜ್ಞಾನ ಪ್ರದರ್ಶನ ಮಾಡಿದ್ದು ಅದೇ ಕ್ಷಣಕ್ಕೆ ದೊಡ್ಡ ವಿವಾದ ಅಂತ ಶಿವಣ್ಣನವರಿಗೆ ಅನ್ನಿಸೋದಕ್ಕೆ ಸಾಧ್ಯ ಇರಲಿಲ್ಲ. ಮರುದಿನ ಈ ವಿಚಾರ ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿಯಾದಾಗ್ಲೇ ಶಿವಣ್ಣನಿಗೆ ಅದರ ಗಂಭೀರತೆ ಅರ್ಥ ಆಗಿರಬಹುದು. ಬಹುಶಃ ಶಿವಣ್ಣ ಎಡವಿದ್ದು ಇಲ್ಲಿಗೆ. ಅವರು ಎಂದಿನ ಹಾಗೆ ಈ ವಿಷಯವನ್ನ ಸ್ವಲ್ಪ ಲೈಟ್ ಆಗಿ ತಗೊಂಡು ಮಾತಾಡಿದ್ದು ಮತ್ತೆ ಕಮಲ್ ಹಾಸನ್ ಪರವಾಗಿ ಮಾತಾಡಿದ ಹಾಗೆ ಭಾಸವಾಗೋದಕ್ಕೆ ಕಾರಣವಾಗಿತ್ತು.
ಸಿಂಪಲ್ ಪಾಯಿಂಟ್ ಹೇಳ್ತೀನಿ ನಿಮ್ಗೆ. ಅವತ್ ಬಂದಿದ್ರು ಅವರು, ಅವತ್ತೇ ಕೇಳ್ಬೋದಾಗಿತ್ತು, ಎಲ್ಲ ಸಾಲ್ವ್ ಆಗೋದು. ಇಷ್ಟು ಮ್ಯಾಟ್ರ್ ಬಂದ್ ಆಮೇಲೆ ನನ್ನ when I went to the function, I, I did not know what was going on, what was hearing. Oh, yeah. And they are showing the clippings, how you know, as if I'm clapping for that. Okay. And that type of tricks don't try to show in front of me.
ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅನ್ನೋ ಕಮಲ್ ಹಾಸನ್ ಮಾತು ಎಷ್ಟೊಂದು ದೊಡ್ಡ ವಿವಾದ ಮಾಡ್ತಿರುವಾಗ ಶಿವಣ್ಣ ತಿಳಿದವರ ಜೊತೆ ಸ್ವಲ್ಪ ಚರ್ಚೆ ಮಾಡಿ ಪ್ರಕರಣವನ್ನ ಅರ್ಥ ಮಾಡಿಕೊಂಡು ಮಾಧ್ಯಮಗಳ ಮುಂದೆ ಮಾತನಾಡಬೇಕಾಗಿತ್ತು. ಜೊತೆಗೆ ಕಮಲ್ ಹಾಸನ್ ಈ ಬಗ್ಗೆ ಕ್ಷಮೆ ಕೇಳಿದ್ರೆ ಅವರು ಸಣ್ಣವರಾಗೋದಿಲ್ಲ ಅನ್ನೋ ಧಾಟಿಯಲ್ಲಿ ಮಾತಾಡಿದ್ರೆ ಇವತ್ತು ಎಷ್ಟೋ ಅವಕಾಶವಾದಿಗಳಿಗೆ ಶಿವಣ್ಣನ ವಿರುದ್ಧ ಬೇಳೆ ಬೇಯಿಸ್ಕೊಳ್ತಾ ಇರೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಶಿವಣ್ಣ ಚೆನ್ನೈನಿಂದ ಬೆಂಗಳೂರಿಗೆ ಬಂದ್ಮೇಲೆ ಮಾತಾಡುವಾಗ ಎಡವಿದ್ದಾರೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ.
ನಿನ್ನೆ ಬಂದಾಗ ಇಲ್ಲೇ ಇದ್ರು, ಎಲ್ಲ ಕಡೆ ಎಲ್ಲ ಹತ್ರ ಮಾತಾಡ್ತಾ ಇದ್ರು, ಇಲ್ಲೇ ಕೇಳ್ಬೋದಾಗಿತ್ತು ಎಲ್ರಿಗೂ. ಬಟ್ ಯಾಕೆ ಕೇಳಿಲ್ಲ ಅಂತ ನನಗೂ ಗೊತ್ತಿಲ್ಲ.
ಹಾಗಂತ ಇದೊಂದೇ ಕಾರಣ ಇಟ್ಕೊಂಡು ಶಿವಣ್ಣನವರ ಕನ್ನಡ ಅಭಿಮಾನವನ್ನ ಪ್ರಶ್ನೆ ಮಾಡೋದು ಕೂಡ ಮಹಾಮೂರ್ಖತನ. ನೆಲ ಜಲ ನಾಡು ನುಡಿಯ ವಿಚಾರ ಬಂದಾಗ ಶಿವಣ್ಣ ಯಾವತ್ತೂ ಕೈಕಟ್ಟಿ ಕೂತೋರಲ್ಲ. ಸಿನಿಮಾ ರಂಗದಲ್ಲಿ ಇಂದು ಧ್ವನಿ ಅಥವಾ ಒಂದು ಶಕ್ತಿಯಾಗಿ ಯಾರಾದ್ರೂ ಇದ್ರೆ ಅದು ಶಿವಣ್ಣ ಮಾತ್ರ. ಆ ಜವಾಬ್ದಾರಿಯನ್ನ ಇವತ್ತಿಗೂ ಶಿವಣ್ಣ ನಿಭಾಯಿಸ್ತಿದ್ದಾರೆ. ಆದ್ರೆ ಯಾವತ್ತೂ ಶಿವಣ್ಣ ತಾನು ನಾಯಕನಾಗಬೇಕು ಅಂತ ಹೋಗಿಯೇ ಇಲ್ಲ. ಚಿತ್ರರಂಗದವರೇ ನೀವು ನಾಯಕತ್ವ ವಹಿಸ್ಕೊಳ್ಬೇಕು ಅಂತ ಪದೇ ಪದೇ ಶಿವಣ್ಣನವರನ್ನ ಒತ್ತಾಯ ಮಾಡಿದಾಗ್ಲೂ ನಾನು ನಾಯಕನಾಗಬೇಕಾಗಿಲ್ಲ, ಎಲ್ಲರೂ ಜೊತೆ ಸೇರಿ ನಡೆಯೋಣ ಅನ್ನೋ ಪಾಲಿಸಿಯಿಂದಾನೇ ನಡೆದುಕೊಂಡು ಬಂದಿದ್ದಾರೆ. ಯಾವಾಗ್ಲೂ ಯಾವುದೇ ವಿಷಯ ಬಂದಾಗ್ಲೂ ಪಾದರಸದಂತೆ ಮುಂದೆ ಬರೋ ಶಿವಣ್ಣನವರಿಗೆ ಯಾವುದೇ ಸ್ವಾರ್ಥ ಇಲ್ಲ. ಎಷ್ಟೋ ಜನ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಅಸ್ತಿತ್ವಕ್ಕಾಗಿ ಕನ್ನಡ ಹಾಗೂ ಕನ್ನಡ ಹೋರಾಟವನ್ನ ಬಳಸಿಕೊಂಡು ಅದರ ಮೂಲಕ ಕೋಟಿ ಕೋಟಿ ಬೆಲೆಯ ಬಂಗಲೆ ಹಾಗೂ ಐಷಾರಾಮಿ ವಾಹನಗಳನ್ನ ಇಟ್ಕೊಂಡು ಓಡಾಡ್ತಾ ಇರೋದು ಕನ್ನಡಿಗರಿಗೆ ಅರ್ಥವಾಗದೇ ಇರುವಂತಹ ಸಂಗತಿಯೇನೂ ಅಲ್ಲ. ಶಿವಣ್ಣ ಯಾವತ್ತೂ ಕನ್ನಡ ಭಾಷೆಯನ್ನ ತನ್ನ ಲಾಭಕ್ಕಾಗಿ ಬಳಸಿಕೊಂಡಿಲ್ಲ, ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಂಡಿಲ್ಲ. ಕನ್ನಡ ಭಾಷೆಯಲ್ಲಿ ಕಲಾ ಸೇವೆ ಮಾಡಿಕೊಂಡು ನ್ಯಾಯವಾಗಿ ದುಡಿದು ಬದುಕಿದವರೇ ಹೊರತು ಭಾಷೆಯನ್ನ ದುರ್ಬಳಕೆ ಮಾಡ್ಕೊಂಡೋರಲ್ಲ. ಶಿವಣ್ಣ ಕನ್ನಡ ಭಾಷೆಗೆ ದ್ರೋಹ ಮಾಡ್ತಾರೆ ಅಂತ ಯಾರಾದ್ರೂ ಅಂದ್ಕೊಂಡ್ರೆ ಅದು ಅವರ ಆತ್ಮಸಾಕ್ಷಿಗೆ ದ್ರೋಹ ಮಾಡಿಕೊಂಡಂತೆಯೇ ಸರಿ. ಕಮಲ್ ಹಾಸನ್ ವಿಚಾರದಲ್ಲಿ ಶಿವಣ್ಣ ಎಡವಿದ್ದು ಹೃದಯದಿಂದಲೇ ಹೊರತು ಮನಸ್ಸಿನಿಂದಲ್ಲ.
ಅಲ್ಲಿಯೂ ಕೂಡ ಕಮಲ್ ಹಾಸನ್ ಅಜ್ಞಾನದಿಂದ ಎಡವಟ್ಟಾಗಿತ್ತೇ ಹೊರತು ಕಮಲ್ಗೆ ಆಗ್ಲೂ ಕನ್ನಡಕ್ಕೆ ಅವಮಾನ ಮಾಡೋ ಉದ್ದೇಶ ಇರಲಿಲ್ಲ ಅನ್ನೋದು ಸ್ಪಷ್ಟ. ಅದರ ಹಿಂದೆ ಮುಂದೆ ಕನ್ನಡ, ಕರ್ನಾಟಕ, ರಾಜ್ ಕುಟುಂಬದ ಬಗ್ಗೆ ಒಳ್ಳೆಯ ಮಾತುಗಳನ್ನೇ ಆಡಿದ ಕಮಲ್ ಹಾಸನ್ ಆಡಿದಂತಹ ಅದೊಂದು ಅಜ್ಞಾನದ ಮಾತು ಕ್ಷಮೆಗೆ ಅರ್ಹವಲ್ಲ ಅನ್ನೋದು ನಿಜ.
அந்த ஊரில் இருக்கும் என் குடும்பம், அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உ-, உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும். அதனால நீங்களும் அதில் உட்படுவீர்கள்.
ಆ ಕ್ಷಣದಲ್ಲಿ ಅಥವಾ ನಂತರ ಕೂಡ ಶಿವಣ್ಣ ಕಮಲ್ ಹಾಸನ್ ಅವರ ಉದ್ದೇಶವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮಾತಾಡಿದರೆ ಹೊರತು ಅವರ ಅಜ್ಞಾನವನ್ನಲ್ಲ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಾವು ಶಿವಣ್ಣನವರ ಪ್ರಸ್ತುತ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಮಾತಾಡಬೇಕಾಗಿದೆ. ಇತ್ತೀಚೆಗಷ್ಟೇ ಅವರು ಆರೋಗ್ಯದ ವಿಚಾರದಲ್ಲಿ ತುಂಬಾ ದೊಡ್ಡ ಗಂಡಾಂತರದಿಂದ ಪಾರಾಗಿ ಬಂದಿದ್ದಾರೆ. ಅವರ ಹಿಂದಿನ ಎನರ್ಜಿ ಹಾಗೂ ಆತ್ಮಸ್ಥೈರ್ಯವೇ ಅವರನ್ನ ಮತ್ತೆ ಮೊದಲಿನ ಹಾಗೆ ಮಾಡಿದೆ ಅನ್ನೋದು ಸುಳ್ಳಲ್ಲ. ಬಹುಶಃ ಶಿವಣ್ಣನವರಿಗಿದ್ದ ಕಾಯಿಲೆ ಬೇರೆ ಯಾರಿಗಾದ್ರೂ ಬಂದಿದ್ರೆ ಬಹುತೇಕ ಶಾಶ್ವತವಾಗಿ ಪೇಷಂಟ್ ಆಗಿ ಬೆಡ್ ರೆಸ್ಟ್ನಲ್ಲಿಯೇ ಇರ್ತಾ ಇದ್ರು. ತನ್ನ will power ಮೂಲಕ ಅದನ್ನೆಲ್ಲ ಗೆದ್ದು ಬಂದರೂ ಕೂಡ ಶಿವಣ್ಣ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಕೊಂಚ ಸೊರಗಿದ್ದಾರೆ. ಅರವತ್ತು ದಾಟಿದ್ರೂ ಶಿವಣ್ಣನವರಿಗೆ ವಯಸ್ಸೇ ಆಗೋದಿಲ್ಲ ಅಂತ ಹೇಳ್ತಿರುವಾಗ್ಲೇ ಕಾಯಿಲೆಯ ಕೆಟ್ಟ ಕಣ್ಣು ಬಿದ್ದು ಅವರನ್ನ ಈಗ ಸ್ವಲ್ಪ ಸುಸ್ತಾಗಿಸಿದೆ. ಆದರೂ ಶಿವಣ್ಣ ಮತ್ತೆ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಶಿವಣ್ಣನಿಗೆ ಈಗ ದುಡ್ಡಿಗಾಗಿ ಕೆಲಸ ಮಾಡೋ ಅಗತ್ಯವೇ ಇಲ್ಲ. ಈಗಾಗಲೇ ಪುನೀತ್ ರಾಜ್‌ಕುಮಾರ್ ಅವರನ್ನ ಕಳೆದುಕೊಂಡಂತಹ ನಂತರ ಚಿತ್ರರಂಗ ಅವಸಾನದ ಅಂಚಿನತ್ತ ಹೋಗ್ತಿದೆ. ಇನ್ನು ದೊಡ್ಡ ಸ್ಟಾರ್ ಅನ್ಸ್ಕೊಂಡವರೆಲ್ಲ ಎರಡ್ ಮೂರು ವರ್ಷಕ್ಕೊಂದು ಸಿನಿಮಾ ಮಾಡ್ಕೊಂಡಿದ್ದಾರೆ. ಅವರಿಗೆ ಕನ್ನಡ ಚಿತ್ರರಂಗದ ಅಳಿವು ಉಳಿವು ಈಗ ಮುಖ್ಯವೇ ಅಲ್ಲ. ಹೀಗಿರುವಾಗ ಕನ್ನಡ ಚಿತ್ರರಂಗ ಒಂದು ಮಟ್ಟಕ್ಕೆ ಗಟ್ಟಿಯಾಗಿ ನಿಂತಿದೆ ಅಂದ್ರೆ ಅದರ ಹಿಂದೆ ಶಿವಣ್ಣನವರ ನಿಸ್ವಾರ್ಥ ಮನಸ್ಸಿದೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಳೇಬೇಕು. ಈ ಎಲ್ಲ ದೃಷ್ಟಿಕೋನದಿಂದ ಯೋಚನೆ ಮಾಡಿದಾಗ ಶಿವಣ್ಣನವರನ್ನೇ ಟಾರ್ಗೆಟ್ ಮಾಡೋರ ಹಿಂದಿನ ಉದ್ದೇಶ ಏನು ಅನ್ನೋದು ಯಾರಿಗಾದ್ರೂ ಕೂಡ ಅರ್ಥ ಆಗತ್ತೆ. ಬೇರೆ ಸಮಯದಲ್ಲಿ ಶಿವಣ್ಣನವರ ಬಗ್ಗೆ ತುಟಿಕ್ ಪಿಟಿಕ್ ಅನ್ನೋದಕ್ಕೂ ಯೋಚನೆ ಮಾಡೋ ಈ ವ್ಯಕ್ತಿಗಳು ಈಗ ಭಾಷೆಯನ್ನ ಗುರಾಣಿಯನ್ನಾಗಿ ಮಾಡಿಕೊಂಡು ಶಿವಣ್ಣನ ಮೇಲೆಯೇ ಪ್ರಹಾರ ಮಾಡ್ತಿರೋದು ಮತ್ತೊಂದು ದುರಂತ. ಇಷ್ಟಕ್ಕೂ ಕಮಲ್ ಹಾಸನ್ ಹೇಳಿಕೆಯನ್ನ ಬೇರೆ ಎಷ್ಟು ಜನ ನಾಯಕ ನಟರು ಕಟುವಾಗಿ ವಿರೋಧ ಮಾಡಿದ್ದಾರೆ, ಅದರ ಬಗ್ಗೆಯೂ ಯೋಚನೆ ಮಾಡಬೇಕಾಗಿದೆ. ಯಾವುದೋ ಒಂದು ಅಸಹಾಯಕತೆಯ ಕ್ಷಣವನ್ನೇ ಬಂಡವಾಳ ಮಾಡಿಕೊಂಡು ಅವರು ಮಾಡಿದ ನೂರು ಒಳ್ಳೆಯ ಕೆಲಸಗಳನ್ನ ಪಕ್ಕಕ್ಕಿಟ್ಟು ತುಳಿಯೋದಕ್ಕೆ ನೋಡೋದು ಅದು ಅವಕಾಶವಾದಿತನ. ಭಾಷೆಯ ಹೋರಾಟ ಒಂದು ನಿರಂತರ ಶಕ್ತಿಯಾಗಿರಬೇಕು. ಶಿವಣ್ಣ ಯಾವತ್ತಿಗೂ ಕನ್ನಡದ ಪಾಲಿಗೆ ರಾಜ್‌ಕುಮಾರ್ ಬಿತ್ತಿ ಹೋದಂತಹ ನಿರಂತರ ಶಕ್ತಿಗೆ.
ಹೋರಾಟ ಅಂದ್ರೆ ಯಾವತ್ತೋ ಒಂದಿನ ಕೂಗಾಡಿ, ಹಾರಾಡಿ, ಬಂದ್ ಮಾಡಿ, ಗಲಾಟೆ ಮಾಡಿ ಮತ್ತೆ ಬಿಲ ಸೇರ್ಕೊಂಡು ನವೆಂಬರ್ ಬರ್ಲಿ ಅಂತ ಕಾಯೋದಲ್ಲ. ಅಥವಾ ಭಾಷೆ ಅನ್ನೋದು ಬಿಸ್ನೆಸ್ಸೂ ಅಲ್ಲ. ಪ್ರತಿಯೊಬ್ಬರಿಗೂ ಕನ್ನಡ ಅನ್ನೋದು ಹೈ ವೋಲ್ಟೇಜ್ ಕರೆಂಟೆ. ಶಿವಣ್ಣನವರ ಹತ್ರ ಅದು ಸ್ವಲ್ಪ ಜಾಸ್ತಿನೇ ಇದೆ. ಏನೋ ಒಂದು ಎಡವಟ್ಟಾಗಿ ಅಸಹಾಯಕರಾಗಿದ್ದಾರೆ ಅನ್ನೋ ಕಾರಣಕ್ಕೆ ಕಂಡು ಕಂಡೋರೆಲ್ಲ ತಟ್ಟಿ ಮುಟ್ಟಿ ನೋಡೋದೆಲ್ಲ ಬೇಕಾಗಿಲ್ಲ. ಅದು ಒಳ್ಳೇದು ಅಲ್ಲ.